ಅಗ್ರಿಟೆಕ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಈ ಒಂದು ಪ್ಲಾಟ್ ನೋಡ್ತಾ ಇರ್ಬೋದು. ಹೆಚ್ಚು ಕಡಿಮೆ 20 ದಿನಗಳ ಒಂದು ಪ್ಲಾಟ್ ಆಗಿರುತ್ತೆ. ನಾವು ಬಿತ್ತನೆ ಮಾಡುವ ಮೊದಲು, ಅಂದರೆ ಬಿತ್ತನೆ ಮಾಡಿದ ತಕ್ಷಣವೇ ನಮ್ಮ ರೈತರಿಗೆ ಈ ಒಂದು ಸಾಲು ನೋಡ್ತಾ ಇರ್ಬೋದು, ಇಲ್ಲಿದ್ದ ಅಲ್ಲಿವರೆಗೂ ನಾವು ಕಳೆನಾಶಕ ಆದ ಬಿತ್ತನೆ ಮಾಡಿ 24ರಿಂದ 48 ಗಂಟೆಗಳ ಒಳಗಡೆ ಒಂದು ಸ್ಪ್ರೇನ ಮಾಡಿಸಿದ್ವಿ. ಅಂದರೆ ಜೇಕಾಗಲಿ, ಕಾಂಗ್ರೆಸ್ ಗಿಡ ಆಗಲಿ, ಈ ಥರ ಕಳೆಗಳಾಗಲಿ ನಿರ್ವಹಣೆಗಂತ. ಅದು ಏನಾಗಿದೆ, ಸ್ಪ್ರೇ ಮಾಡಿದರು. ಆದ ತಕ್ಷಣವೇ ನಾವು ಒಂದು 10 ದಿನ ಆದಮೇಲೆ ಈ ಪ್ಲಾಟಿಗೆ ಬಂದಿದ್ವಿ. ಅದೆಲ್ಲನೂ ಕಂಟ್ರೋಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ಎರಡನೇ ಸ್ಪ್ರೇ ಆಗಿ ಫಸ್ಟನೇ ಸ್ಪ್ರೇಯಲ್ಲಿ ಪೆಂಡಾಮಿಥಿಲಿನ್ 35 EC plus ಅಟ್ರಾಜಿನ್ನ ಕಾಂಬಿನೇಷನ್ ಮಾಡಿಸ್ಬಿಟ್ಟು ಮಾಡಿದ್ವಿ. ಇದರಿಂದ ನಮಗೆ ಸ್ವಲ್ಪ ಉತ್ತಮವಾದ ಕಳೆ ನಿರ್ವಹಣೆ ಆಗಿತ್ತು. ಈ ಒಂದು ಪ್ಲಾಟಲ್ಲಿ ನೋಡ್ತಾ ಇದ್ದರೆ ಈ ಸಾಲುಗಳಲ್ಲಿ ನಿಮ್ಗೆ ಎಲ್ಲಿ ಅದು ಕಾಣ್ತಾ ಇಲ್ಲ, ನೋಡ್ಬೋದು. ಹಾಗೆ ಈಗ ಮುಂದೆ ಬಂದರೆ ಇಲ್ಲಿ ನೋಡ್ಬೋದು, ಇದು ಮಾಡಲೇ ಇರ್ತಕ್ಕಂಥ ಪ್ಲಾಟ್ ಇದು. ನೋಡ್ಬೋದು ನೀವು ಎಷ್ಟು ಕಳೆ ಜೇಕಾಗಲಿ ಎಲ್ಲನೂ ಇದೆ. ಅಲ್ಲೇ ನೋಡಿ, ಮಾಡಿರ್ತಕ್ಕಂಥ ಪ್ಲಾಟಲ್ಲಿ ನಿಮ್ಗೇನು ಕಾಣ್ತಾ ಇಲ್ಲ, ಪ್ಯೂರಾಗಿದೆ. ಒಂದು ಎರಡನೇ ಸ್ಪ್ರೇ ಆಗಿ ನಾವು ಏನು ಮಾಡಿದ್ವಿ ಅಂದರೆ, ಇದು ಈ ಒಂದು ಪ್ಲಾಟ್ನಲ್ಲಿ 10ರಿಂದ 12 ದಿನ ಆಗಿತ್ತು. ಆವಾಗ 2-4 ಎಲೆ ಇದ್ದಾಗ, ನಮ್ಮ ಮೆಕ್ಕೆಜೋಳ 4ರಿಂದ 5 ಎಲೆ ಇದ್ದಾಗ, ಹಾಗೆ ಮುಳ್ಳು ಇನ್ನೂ ಬೇರೆ ಈ ಥರ ಕಳೆಗಳಿಗೆ ಮತ್ತೆ ಸ್ಪ್ರೇ ಮಾಡಿದ್ವಿ. ಜೇಕ್ ಭಾಳ ಇತ್ತು, ಅದಕ್ಕೆ ಸ್ಪ್ರೇ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಜೇಕ್ ಎಲ್ಲನೂ ಒಣಗ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದರೆ ಎಲ್ಲ ಒಣಗ್ತಾ ಇದೆ ನೋಡಿ. ಎಲೆಗಳ ಮಧ್ಯದಲ್ಲಿ ಆಲ್ರೆಡಿ ಎಲ್ಲ ಒಣಗಿ ಹೋಗ್ತಾ ಇದೆ. ನಮ್ಮ ಮೆಕ್ಕೆಜೋಳ ಗಿಡಗಳು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಮತ್ತು ನಿಮ್ಗೆ ಎಲ್ಲಿ ಇಲ್ಲಿ ಎರಡು ಲೀಫಿನ ಒಂದು ಪ್ರಭಾವ ಕಾಣ್ತಾ ಇಲ್ಲ. ಆಗ ನೀವು ನೋಡಿ ಎಲ್ಲ ಒಣಗ್ತಾ ಇದೆ, ಒಡೆದಿರುತ್ತಲ್ಲಿ ಜೇಕು. ಹಾಗೆ ನೀವು ಮುಂದೆ ಬಂದು ನೋಡಿದರೆ ಇಲ್ಲಿ ನೋಡಿ, ಒಡೆದಿಲ್ಲಿರ್ತಲ್ಲಿ ಯಾವ ಥರ ಬೆಳೆದಿದೆ ಜೇಕಾಗಲಿ, ಎರಡು ಎಲೆಗಳಾಗಲಿ ನೋಡಿ ನೀವು. ಇನ್ನೂ ಒಂದು 15-20 ದಿನಗಳಾದಮೇಲೆ ಏನಾಗ್ತದಪ್ಪ ಅಂದರೆ ಇದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಇಲ್ಲಿ ಕಳೆ ಹೆಚ್ಚಾಗ್ಬಿಟ್ಟು ನಿಮಗೆ ನಿರ್ವಹಣೆಯಲ್ಲಿ ತೊಂದರೆ ಆಗುತ್ತೆ. ಎರಡನೇ ಸ್ಪ್ರೇ ಆಗಿ ನಾವು ಏನು ಮಾಡಿದ್ವಪ್ಪ ಅಂದರೆ, ಇದರಲ್ಲಿ ನಾವು ಯಾವುದೇ ಥರದ ಕಳೆನಾಶಕ ಹೊಡೆದಿಲ್ಲ. ಈ ಕಡೆ ನೋಡ್ಬೋದು ನೀವು, ಇಲ್ಲಿ ಕಳೆನಾಶಕ ಹೊಡೆದಿದೆ. ಎರಡನೇ ಸ್ಪ್ರೇ ಆಗಿ ನಾವು ಏನಪ್ಪ ಅಂದರೆ ಮಿಯೋಸ್ಟ್ರಿಯನ್ ಅಂತ ಪ್ಲಸ್ ಅಟ್ರಾಜಿನ್ ಕಾಂಬಿನೇಷನ್ ಪ್ಲಸ್ ಅದ್ರ ಜೊತೆಗೆ ಎಲೋಸಲ್ಫ್ರಾನ್ ಮಿಥೈಲ್ ಅನ್ನೋದು ಬರುತ್ತೆ. ಇವೆರಡು ಕಾಂಬಿನೇಷನ್ ಮಾಡಿಬಿಟ್ಟು 12 ದಿನಗಳ ಟೈಮಲ್ಲಿ ಅದನ್ನು ಹೊಡೆದಿರೋದಕ್ಕೆ ಈ ಜೇಕು ಕೂಡ ಒಣಗಿದೆ. ಹಾಗೆ ಗಿಡಗಳಿಗೆ ಯಾವುದೇ ತೊಂದರೆ ಆಗದೆ ಕಳೆ ಒಣಗ್ತಾ ಇದ್ದು ಉತ್ತಮವಾಗಿ ಬರ್ತಾ ಇದೆ. ಹಾಗೆ ಇವತ್ತು 20ನೇ ದಿನದ ಇದು ಒಂದು ಪ್ಲಾಟ್ ಆಗಿರುತ್ತೆ. ಇವತ್ತು ನಾವೇನಪ್ಪ ಅಂದರೆ ಫಾಲ್ ಆರ್ಮಿಯರ್ಮ್ ಅಂತ ಹೇಳ್ತೀವಿ, ಅಂದರೆ ಈ ಸೈನಿಕ ಹುಳಕ್ಕೆ ಹಾಗೆ ಗ್ರೌತ್ ಬರೋದಕ್ಕೋಸ್ಕರ ಮಧುರಾ ಅಗ್ರಿಟೆಕ್ನ ಅವತಾರ್ ಗ್ರ್ಯಾನ್ಯೂಲ್ಸ್ನ ಅಪ್ಲೈ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಅವತಾರ್ ಗ್ರ್ಯಾನ್ಯೂಲ್ಸ್ನ ಅಪ್ಲೈ ಆಗಿದೆ. ಇದು ಏನಪ್ಪ ಅಂದರೆ ನಮಗೆ ಫಾಲ್ ಆರ್ಮಿಯರಮ್ ಏನು ಬರುತ್ತೆ ಸೈನಿಕ ಹುಳದು, ಅದನ್ನು ಕಂಟ್ರೋಲ್ ಮಾಡೋದಲ್ಲದೆ ಹಾಗೆ ಗ್ರೌತ್ ಕೂಡ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಫಾಲ್ ಆರ್ಮಿಯರಮ್ ಎಫೆಕ್ಟ್ ಆಗಿದೆ, ನಾವು ಇದನ್ನು ಕಂಟ್ರೋಲ್ ಆಗುತ್ತೆ, ಹಾಗೆ ಬೆಳವಣಿಗೆಯೂ ಚೆನ್ನಾಗಿ ಬರುತ್ತೆ. ನಮ್ಮ ಉದ್ದೇಶ ಮಧುರಾ ಅಗ್ರಿಟೆಕ್ದು ಒಂದೇ ಏನಪ್ಪ ಅಂದರೆ, ರೈತರು ಕಳೆಗಳನ್ನು ಮೊದಲೇ ಅಂದರೆ 40 ದಿನಗಳ 45 ದಿನದೊಳಗೆ ನಾವು ನಿರ್ವಹಣೆ ಮಾಡೋದ್ರಲ್ಲಿದ್ದ ನಾವು ಕಳೆ ನಿರ್ವಹಣೆ ಮಾಡಿದರೆ ಹೆಚ್ಚಿನ ಲಾಭ ಪಡಿಬೋದು. ನಿಮಗೆ ಮಧುರಾ ಅಗ್ರಿಟೆಕ್ನ ಸಂಪರ್ಕಿಸಿದರೆ ನಿಮಗೆ ಯಾವ ರೀತಿಯಾಗಿ ನಾವು ಮಳೆಗಾಲದಲ್ಲಿ ಮುಳ್ಳು ಸಜ್ಜೆನ ಯಾವ ರೀತಿಯಾಗಿ ನಾವು ಡ್ರೋನ್ ಮುಖಾಂತರ ಅಂದರೆ ಡ್ರೋನ್ ಉಪಯೋಗಿಸಿ ಒಂದು ಮುಳ್ಳು ಸಜ್ಜೆನ ನಾವು ಕಂಟ್ರೋಲ್ ಮಾಡೋದಕ್ಕೆ ಅಂದರೆ ಹಂತವನ್ನು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು ಅಂತ ನಾನು ಕೇಳ್ಕೊತೇನೆ. ಹಾಗಾಗಿ ತಾವೆಲ್ಲ ರೈತ ಬಾಂಧವರು ದಾವಣಗೆರೆ ಆಗಿರ್ಬೋದು, ಹಾವೇರಿ ಹಾಗೂ ಶಿವಮೊಗ್ಗದ ಸುತ್ತಮುತ್ತ ಇರತಕ್ಕಂಥ ರೈತ ಬಾಂಧವರು ಮಧುರಾ ಅಗ್ರಿಟೆಕ್ನ ಸಂಪರ್ಕಿಸಿ ತಾವುಗಳು ಡ್ರೋನ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ತಾವುಗಳು ತಮ್ಮ ಹೊಲದಲ್ಲಿ ಕಳೆನಾಶಕವನ್ನು ಹೊಡೆಸಿ ಮುಳ್ಳು ಸಜ್ಜೆಯನ್ನು ಆದಷ್ಟು ಮಟ್ಟಿಗೆ ನಿಯಂತ್ರಣ ಮಾಡಲು ಕೋರುತ್ತೇವೆ. ಧನ್ಯವಾದಗಳು.